Welcome back jacksparrow YouTube channel. ಬೇಗ ಬೇಗ ಯಾರ್ಯಾರು ನೋಡ್ತಿದ್ರು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಐರಾವತ ಮೂವಿಯ ಆ್ಯಕ್ಟಿಂಗ್ ಮಾಡ್ತಾಯಿದ್ದೀವಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬೇಗ ಬೇಗ ಸಬ್ಸ್ಕ್ರೈಬ್, ಲೈಕು ಮಾಡ್ಕೊಳ್ಳಿ ಗಾಯ್ಸ್. ವಿಡಿಯೋ ಬರ್ತೈತೆ ನೋಡಿ, ಬೇಗ ಬೇಗ ಸಪೋರ್ಟ್ ಮಾಡಿ. Hello gamers, welcome back my YouTube channel. ಹಾಗೆ ನೋಡ್ತಾ ನೋಡ್ತಾ 2 ಕಿಲೋ ಆಯಿತು. ಹಾಗೆ ಇಲ್ಲೊಬ್ಬ ಎನಿಮಿ ಇದ್ದ, ಅವನ್ನ ಹುಡುಕ್ತಾ ಇದ್ದೀವಿ. ಬಾರೋ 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 ತಮ್ಮ ಬಾರೋ. ಪೂರಾ ಒನ್ ಟಾಪ್ ಡ್ಯಾಮೇಜ್ ಕೊಟ್ಟಿವಿ ಗಾಯ್ಸ್, ಮತ್ತೆ ಡ್ಯಾಮೇಜು.
ಯಾರೋ ನೀನು?
ರಥ ಬಂದ್ರೆ ಗಾಳಿ ಬೀಸುತ್ತೆ, ಈ ಐರಾವತ ಬಂದ್ರೆ ಬೇರೆ ಗಾಳಿ ಬೀಸುತ್ತೆ.
ರಥ ಬಂದರೆ ಗಾಳಿ ಬೀಸುತ್ತೆ ಅಂತ ಗಾಳಿ ತೂರ್ಕೊಂಡು ಹೋಗೋ ಥರ ಹೊಡೆದಾಯ್ತು ಗಾಯ್ಸ್. ಹಾಗೇ ನೋಡ್ತಾ ನೋಡ್ತಾ 3 ಕಿಲ್ ಆಗೋಯ್ತು. ಹಾಗೆ ಒಂಚೂರು ಲೂಟ್ ಬುಲೆಟ್ ಎಲ್ಲ ತಗೊಂಡು ಹಾಗೆ ಮುಂದೋಗಿ ನಮ್ಮ ಟೀಮ್ ಅಪ್ ಒಬ್ಬನಿದ್ದೀವಿ ಕೊಟ್ವಿ ಗಾಯ್ಸ್.
Help me!
ಹಾಗೆ ಇಲ್ಲಿ ಇದ್ರ ಹಾಗೆ ಹಿಂಗೆ ಎನಿಮಿ ಹುಡುಕ್ತಾ ಮೇಲೆ ಹೋಗ್ತಾ ಇದ್ದೀವಿ. ನೋಡೋಣ ಎಷ್ಟು ಕಿಲ್ ಹೊಡಿತೀವೋ ಈ ಮ್ಯಾಚ್.
Skill on cooldown.
ಹಾಗೆ ಅದೇ ನಮ್ಮ ಟೀಮ್ ಅಪ್ ಒಬ್ಬ ಸತ್ತೋದ ಗಾಯ್ಸ್. ಇಲ್ಲೊಬ್ಬ ಎನಿಮಿ ಇದ್ದ ಯಾರೋ. ಹಾಂ, ಬಾರೋ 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 ಶಿಷ್ಯ ಬಾರೋ.
ನೋಡು, ದೊಡ್ಡೋರು ಪದೇ ಪದೇ ಬಂದು ಚಿಕ್ಕವ್ರು ನೋಡಿದ್ರೆ ಆಯುಸ್ ಕಮ್ಮಿ ಆಗತ್ತಂತೆ. ನಾನು ನಿನ್ನ ಭೇಟಿ ಮಾಡಬಾರ್ದು ಟ್ರೈ ಮಾಡ್ತಾನೆ ಇದ್ದೀನಿ, ಹೆಂಗಾದ್ರೂ ಮಾಡಿ ಕರ್ಕೊಂಡ್ ಬರ್ತಿಲ್ಲ.
ಅದು ನನ್ನ ಆಟಿಟ್ಯೂಡ್, ಗಾಂಚಲಿ ಅಂತಾರೆ.
ಅದು ಈ ಬಾಡಿಲ್ ಡಬ್ಬಲ್ ಇದೆ ಮಗ.
ನನ್ನ ಬ್ಲಡ್ ಅಲ್ಲಿ ಅದಕ್ಕಿಂತ ಜಾಸ್ತಿನೇ ಇದೆ ಮಗ.
Skill on cooldown.
Attitude ತಗೊಂಡು ಬೋಸುಡಿಕೆ. ಹಾಗೆ ನೋಡ್ತಾ ನೋಡ್ತಾ 4 ಕಿಲ್ ಆಗೋಯ್ತು ಗಾಯ್ಸ್. ಮತ್ತೆ ಇಲ್ಲಿ ಯಾರೋ ಒಬ್ಬ ಬಂದ ಟೀಮ್ ಅಪ್ಪು, ಅವನಿಗೆ ಡ್ಯಾಮೇಜ್ ಕೊಟ್ವಿ ಗಾಯ್ಸ್. ಹಾಗೆ ಅವನು ರಿವಿ ಅವ್ರ ಟೀಮ್ ಅಪ್ಪಿಗೆ ರಿವಿ ಮಾಡ್ದ. ನೋಡೋಣ, ಒಂದು ನೈಡ್ ಹಾಕೋಣ ಅಂತ ಹೋಗಿ, ಓ ನೈಡ್ ನನ್ನ ಮೇಲೆ ಬಿತ್ತು ಗಾಯ್ಸ್. ಓ ತಗೋ.
ಬಾಸ್, ಇದು ನಿಮ್ಮನ್ನ ಕಂಡ್ರೆ ಇಷ್ಟೊಂದು ಭಯ ಭಯನಾ?
ಇವ್ರಿಗೆ ಅಲ್ಲ, ತುಂಬಾ ಜನಕ್ಕೆ ನನ್ ಕಂಡ್ರೆ ಭಯ ಇದೆ.
ಇರ್ಬೋದು.
ಕೆಲವರು ನನ್ನ ಹೆಸರು ಕೇಳೇ ಭಯ ಬೀಳ್ತಾರೆ. ಅದು ಈ ಹೆಸರಿಗಿರತ್ತ.
ತಗೋ ತಗೋ. ಓ ಡಿವಾ, ಇದು ದರ್ಶನ್ ಡೈಲಾಗ್ಸ್ ಅಮ್ಮ ಅದು. ಹಂಗೆ ಮುಟ್ಟಕ್ಕಾಗಲ್ಲ, ಮೀಟ್ರ್ ಬೇಕು. ಹಾಗೇ ದರ್ಶನ್ ಅಭಿಮಾನಿಗಳ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡಿಲ್ಲ ಅಂದರೆ. ನೋಡ್ತಾ ನೋಡ್ತಾ ಒಂದು 5 ಕಿಲ್ ಆಗೋಯ್ತು. ಹಾಗೇ ನೋಡ್ತಾ ರೀ ಗೈಸ್, ಇಲ್ಲಿ ಐರಾವತ ಗಾಡಿ ನಿಂತಿದೆ. ಐರಾವತ ಹತ್ತ ಬಂದರೆ ಗಾಳಿ ಬೀಸುತ್ತೆ, ಐರಾವತ ಬಂದರೆ ಬಿರುಗಾಳಿ ಬೀಸುತ್ತೆ ಅನ್ನೋ ಡೈಲಾಗ್ ಕೊಟ್ಕೊಂಡು ಹಾಗೇ ನೋಡ್ತಾ ನೋಡ್ತಾ ಇಲ್ಲೊಬ್ಬ ಯಾರೋ ಎನಿಮಿ ಹೀಲ್ ಆಗ್ತಿದ್ದ. ಹಾಗೇ ಚಿಂದ್ಯಾಗ ಗಾಯ್ಸ್ ಡ್ಯಾಮೇಜ್ ಕೊಟ್ಟ ನನಗೆ. ಬರ್ತಾ ಇದ್ದಾನೆ ಹೊಡಿಯೋಕ್ಕೆ. ಓ ಮೈ ಗಾಡ್.
ಹಾಗೆ ಒಂದು ಡೈಲಾಗ್. ರಥ ಬಂದ್ರೆ ಐರಾವತ, ಐರಾವತ ಇದು.
ಡೈಲಾಗ್ ಹೊಡ್ಯಕ್ಕೆ ಬರಲ್ಲ ಅಂದರೆ ಯಾಕ್ರೋ ಬರ್ತೀರಾ ಅಡ್ಸಿ ಮಗನ ಲೇ. ಡೈಲಾಗ್ ಹೊಡ್ಯಕ್ಕೆ ಬರಲ್ಲ ಅಂದರೆ ಬರೋಕ್ಕೆ ಹೋಗ್ಬಾರ್ದು, ಡೈಲಾಗ್ ಕೇಳಬಾರ್ದು. ಈ ಥರ ಡೈಲಾಗ್ ಕೇಳ್ದಲೇ ಬಂದು ಬಂದು ಹೊಡ್ಸ್ಕೊಂತೀರಲ್ರೋ ಯಾಕ್ರೋ.
ಮೈ ಗಾಡ್, ಚಿಕ್ಕು, ಯಾರು ಇವನು? ಚಿರತೆ ತರ ಓಡ್ತಿದ್ದಾನೆ. ಬೆಂಗಳೂರು ಟು ಮೈಸೂರು ಐರಾವತ ಬಸ್ ಕೂಡ ಈ ಸ್ಪೀಡಲ್ಲಿ ಹೋಗಲ್ವಲ್ಲೋ. ವಾವ್, ಬಾಯ್ ಫ್ರೆಂಡ್ ಅಂದ್ರೆ ಹಿಂಗಿರ್ಬೇಕು ಕಣೋ.
ಯಾರು ಇವನು ಹಿಂಗೆ ಡ್ರಾಗನ್ ಮೂವಿ ನೋಡ್ಕೊಂಬಂದಾನೇನೋ, ತಿಕ್ತಲ್ಲೇ ಬೆಂಕಿ ಬಿಡ್ತಾವನೆ ಗಾಯ್ಸ್. ಹಾಗೇ ಅಲ್ಲಿ ಎನಿಮಿ ಎಲ್ಲ ಕಿಲ್ ಹೊಡ್ಕೊಂಡು 10 ಕಿಲ್ ಆಯಿತು ಗಾಯ್ಸ್. ಹಂಗೆ ಕೀ ಹತ್ರ ಬಂದೆ. ಇಲ್ಲಿ ಯಾರೋ ಒಬ್ಬ ಕೀನ ಮ್ಯಾಕ್ಸ್ ಮಾಡ್ತಿದ್ದ, ತಗೋ ಅಂತ ಒಪ್ಪಿ ಆಗಿಬಿಟ್ಟು ಯಾರು ಯಾವ ಚಿಂದಿಯಾಗಿ ಡ್ಯಾಮೇಜ್ ಕೊಟ್ಟ.
ಎಲ್ಲಾ ಕಡೆ ಇಡ್ಬೇಕಾಗಿರೋದು ಕರೆಕ್ಟಾಗಿ ಇಟ್ಟಿದ್ದೀನ ಅಣ್ಣ. ಅದೇನ್ ಮಗ ಡೈಲಾಗು, ಐರಾವತನ್ ಗಾಡಿ ಬಂದ್ರೆ ಗಾಳಿ ಬೀಸುತ್ತೆ, ಐರಾವತ ಬಂದ್ರೆ ಬಿರುಗಾಳಿ ಬೀಸುತ್ತೆ ಅಂತ. ಈ ಪ್ರತಾಪ್ ಕಾಳೆ ಬಂದ್ರೆ ಸುನಾಮಿ.
ಹೊಡೆದೆ ಅಲ್ಲ ಒಂಟಿ ಆನೆ ಐರಾವತ ಮತ್ತೆ ಎಂಟ್ರಿ, ಒಂದು ಬಿಳಿ ಆನೆ, ಒಂಟಿ ಆನೆ.
ಶ್ರೀಶೈಲ ನೋಡೋದಕ್ಕ ಸ್ವಾಮಿ ದೇವ ದರ್ಶನ ಮಾಡಿ ಹೋಗಲಿಕ್ಕ ಅರಗಿ
ಅರಗೀಯ ಗೀಯ ಗಾಗಿಯ ಗೀಯ ಗೀಯ ಗೀಯ.
ತಗೋ ನಮ್ಮ ಅದು ಐರಾವತನ ಹತ್ರ ಗೊತ್ತು ಗಾಂಭೀರ್ಯ ಇಂದ ನಡೆದಿರೋ ವಂಶ.
ಹಾಗೆ ನೋಡ್ತಾ ನೋಡ್ತಾ 15 ಕಿಲ್ ಆಯಿತು ಗಾಯ್ಸ್. ಇಲ್ಲಿ ಯಾರೋ ಒಬ್ಬ ಓಡ್ತಿದ್ದಾನೆ, ಅವನಿಗೂ AWM OP ಆಗಿ ಬಿತ್ತು. ನಮ್ಮ ಟೀಮ್ ಅಪ್ಪು ಕಿಲ್ಲ ಮುಗಿಸ್ಕೊಟ್ಟ. ಹಾಗೆ ನೋಡ್ತಾ ನೋಡ್ತಾ
ಯಾರೋ ನೀನು? ಎಷ್ಟ್ವಾದ್ಯವ್ರಿಂದ್ರ ಅಂತ ನಮ್ಮಪ್ಪ ನನಗಿಟ್ಟಿರೋ ಹೆಸರನ್ನ ನಾನು ನನ್ನ ಗಾಡಿಗಿಟ್ಟಿದ್ದೀನಿ. ರಥ ಬಂದ್ರೆ ಗಾಳಿ ಬೀಸುತ್ತೆ, ಈ ಐರಾವತ ಬಂದ್ರೆ ಬಿರುಗಾಳಿ ಬೀಸುತ್ತೆ.
ಹಲೋ ಗೈಸ್, ಇನ್ನು ನೋಡ್ತಾ ನೋಡ್ತಾ ಇನ್ನು ಐದು ಜನ ಇದ್ದಾರೆ. ಅದರಲ್ಲಿ ಇಬ್ಬರು ಮೂರು ಜನ ಇದ್ದಾರೆ ಗೈಸ್. ಒಬ್ನಿಗೆ ಒಪ್ಪಿಯಾಗಿ ಬಿತ್ತು, ಅವನು ಕ್ಲಿಯರ್ ಮಾಡ್ಕೊಂಡು ಇನ್ನೊಬ್ಬ ಇದ್ದಾನೆ. ತಗೋ ತಗೋ, ಒಪ್ಪಿಯಾಗಿ ಬಿತ್ತು, ಒನ್ ಟಾಪ್ ಗೈಸ್. ಈಗ ಬೇಗ ಬೇಗ ಅಕೌಂಟ್ನ ಫಾಲೋ ಮಾಡಿ. ಇದೇ ಥರ ವೀಡಿಯೋ ನೋಡ್ಬೇಕಂದ್ರೆ ಲೈಕು, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಇದೇ ಥರ ವೀಡಿಯೋ ಬಿಡ್ತಾ ಇರ್ತೀನಿ ಚಾನಲಲ್ಲಿ.